ಒಬ್ಬ ದರ್ಶನ್ ಅವರ ಅಭಿಮಾನಿಯಾಗಿ ನಾನು ಇಲ್ಲಿ ಬಂದಿದ್ದೆ. ನಮ್ಮ ಅವರು ಅವ್ರ ಪರ ಇರ್ತಕ್ಕಂಥ ಸಿ.ವಿ. ನಾಗೇಶ್ ಸರ್ ಅವರು ಆರ್ಗ್ಯುಮೆಂಟ್ ಮಾಡಿದರೆ, ಆಮೇಲೆ ಪ್ರಾಸಿಕ್ಯೂಟ್ರು ಮಾಡ್ಬೋದು, ಪಬ್ಲಿಕ್ ಪ್ರಾಸಿಕ್ಯೂಟ್ರು ಅವರು ಆರ್ಗ್ಯುಮೆಂಟ್ ಮಾಡಿದರೆ. ಯಾಕೆಂದರೆ ಈಗ ನಮಗೆ ದರ್ಶನ್ ಅವರ ಅಭಿಮಾನಿಯಾಗಿ, ಒಬ್ಬ ಅಡ್ವೊಕೇಟ್ ಆಗಿ, what are the points are arisen in order to grant the bail? First ಏನಂದರೆ, ಟ್ಯಾಂಪರಿಂಗ್ ಆಫ್ the witnesses ಬರ್ತದೆ. ಅಂದರೆ ವಿಟ್ನೆಸ್ಗಳನ್ನು ಹೆದರಿಸ್ಬೋದು, ಬೆದರಿಸ್ಬೋದು, ಸಾಕ್ಷ್ಯಾಧಾರ ನಾಶ ಮಾಡ್ಬೋದು ಅಂತ. ಈಗ destroying of the material objects question doesn't arise at this stage. ಯಾಕಂದರೆ ಅವರು ಆಲ್ರೆಡಿ ಎಲ್ಲವನ್ನೂ ವಶ ಮಾಡ್ಕೊಂಡಿದ್ದಾರೆ, ಸೀಸ್ ಮಾಡ್ಯಾರ, ಮೊಬೈಲ್ ಸೀಸ್ ಮಾಡ್ಯಾರ. ಅದಕ್ಕೆ ಸಾಕ್ಷಿ ನಾಶ ಅಂತ ಪ್ರಶ್ನೆ ಈ ಸ್ಟೇಜ್ನಾಗ ಬರೋದಿಲ್ಲ. ಆಮೇಲೆ ಈಗ ಆಲ್ರೆಡಿ 110 ದಿವಸ ಕಸ್ಟಡಿಯಲ್ಲಿ ಇದ್ದಾರೆ ಜೈಲಿನಲ್ಲಿ, ಪಾಯಿಂಟ್ ನಂಬರ್ 2. ಆಮೇಲೆ ಡೈರೆಕ್ಟಾಗಿ 302 ಅಫೆನ್ಸ್ನಲ್ಲಿ life imprisonment or death imprisonment ಆಗಂತ ಅಫೆನ್ಸ್ನಲ್ಲಿ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇಲ್ಲ. ಮೇಲ್ನೋಟದಲ್ಲಿ ಪ್ರಾಸಿಕ್ಯೂಟರ್ ಅವರು ಏನಾದರೂ ಹೇಳಿದರೂ ಕೂಡ ಇದು 302 ಕೇಸು, ಇದು ಡೆತ್ ಸೆಂಟೆನ್ಸ್ ಇದೆ, ಬಿಡಬಾರ್ದು, ಇವರು ಪ್ರಭಾವಿ ವ್ಯಕ್ತಿ, ದರ್ಶನ್ ಅವ್ರು ಬಿಟ್ಟರೆ ಮತ್ತು ಸಾಕ್ಷ್ಯಾಧಾರ ಹೊಡಿತಾರೆ, ಆಮೇಲೆ ಸಾಕ್ಷಿಗಳಿಗೆ ಕಂಪ್ಲೇನೆಂಟ್ ಇವರಿಗೆಲ್ಲ ಹೆದರ್ಸ್ಬೋದು ಅಂತ ಹೇಳಿ ಯಾರವರು ಅಂತ ಹೇಳ್ಬೋದು. ಸೊ ಆದರೆ ಈಗ ಅವರು ಅಬ್ಸ್ಕಂಡ್ ಆಗೋದಿಲ್ಲ, ಒಂದು ಪಾಯಿಂಟ್. ಜಾಮೀನ್ ಮೇಲೆ ಬಿಡಲಿಕ್ಕೆ ಕಾರಣಗಳೇನಪ್ಪ ಅಂತಂದ್ರೆ, ನನ್ನ ಪ್ರಕಾರ ದರ್ಶನ್ ಒಬ್ಬ ಸೆಲೆಬ್ರಿಟಿ, ಒಬ್ಬ ಒಳ್ಳೆ ನಟ, prudent man. There is no history whether he was involved in the criminal cases, etc. That is, even though that was one crime is there, that was belongs to pertaining to the family, matrimonial. ಅವ್ರ ಗಂಡ ಹೆಂಡತಿ ಜಗಳ, ಅದು ನಮಗೆ ಸಂಬಂಧ ಇಲ್ಲ, ನಮ್ಮ ರಾಜ್ಯದ ಕನ್ನಡಿಗರಿಗೂ ಸಂಬಂಧ ಇಲ್ಲ. ಅವ್ರೇನು ಕ್ರಿಮಿನಲ್ ಎಂಥದ್ದೇನು ಮಾಡಿಲ್ಲ, ಏನು ಭಯೋತ್ಪಾದನಾ ಚಟುವಟಿಕೆ, ಗುಂಡಾಗಿರಿ ಇಂಥದ್ದೆಲ್ಲ ಮಾಡಿಲ್ಲ. ಈ news ಚಾನಲ್, ಕೆಲವೊಬ್ಬರು news ಚಾನಲ್ಗಳು ವೈಯಕ್ತಿಕ ದ್ವೇಷದಿಂದ ಈ ರೀತಿ ಸುಳ್ಳು ಸುಳ್ಳಾಗಿ ಹೇಳ್ತಾರೆ. ಅದು ಎಸ್ಪೆಷಲಿ ನಾನೇನು ನೇರವಾಗಿ ಹೇಳ್ತಾ ಇದೀನಿ, ಗೊತ್ತಿದೆ, ಮುಂದೂ ಹೇಳೇನಿ. ಸುವರ್ಣ ಬಕೆಟ್ ಚಾನಲ್ ಇದೆಯಲ್ಲ, ಅವ ಅಜಿತ್ ಹನುಮಕ್ಕನವ್ರು ಅವ ಹೇಳ್ತಾನೆ, ದರ್ಶನ್ ವಿರುದ್ಧ ಹೇಳ್ತಾನೆ, ಬೇಲ್ ಆಗಲಿಲ್ಲ ತಕ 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 ಕುಣಿತಾನ. ಸೊ ಆಮೇಲೆ ರಂಗಣ್ಣ ಅಂದ್ರಲ್ಲ, ರಂಗಣ್ಣನೂ ತಕ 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 ಕುಣಿತಾನೆ ಡೈಸ್ ಮೇಲೆ ಹತ್ತಿ. ಬೇಲ್ ಆಗಬಾರ್ದು ಅವರಿಗೆ, ಜೈಲ್ನಾಗೆ ಇರ್ಬೇಕು ಪಾಪ. ಕನ್ವಿಕ್ಷನ್ ಆದ್ರಂತೂ ಇನ್ನೂ ಚಲೋ, ಗಲ್ಲು ಶಿಕ್ಷೆ ಆದಂತೂ ಇನ್ನೂ ಚಲೋ. ಯಾರಪ್ಪನಾಣೆಗೂ ಗಲ್ಲು ಶಿಕ್ಷೆನೂ ಆಗಲ್ಲ, ಏನೂ ಆಗಲ್ಲ. He was not at all involvement in the criminal case. ಅವನದು ಇಲ್ಲೇ ಇಲ್ಲ. ಯಾಕಂದ್ರೆ ಅದೆಲ್ಲ ಆಗ್ಬೇಕಾದ್ರೆ ಟ್ರಯಲ್ನೇ ಆಗ್ತದೆ. ಈಗ ಮೇಲ್ನೋಟಕ್ಕೆ ಏನಾರ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಿದ್ರು ಅಂದರೆ, ಅವ್ನಿಗೆ ಹೋಗಿ ಹೆದರಿಸಿದ್ದು ಮತ್ತು ಅವನಿಗೆ ದುಡ್ಡು ಕೊಟ್ಟು ನಿಮ್ಮ ಮನೆಗೆ ಹೋಗಪ್ಪ, ಹಿಂಗೆಲ್ಲ ಮಾಡಬೇಡ ಅಂತ ಹೇಳಿದ್ರ ಮಟ್ಟಿಗೆ ಅದನ್ನು ಸುಳ್ಳೆ. ಆದರೆ ಈಗ ಮೇಲ್ನೋಟಕ್ಕೆ ಅದಿಷ್ಟನ್ನ ಪ್ರೂವ್ ಮಾಡ್ಬೋದು. ಅವೆಲ್ಲ ಎಷ್ಟು ಮೋರ್ ದೆನ್ 7 ಇಯರ್ಸ್ ಇಂಪ್ರಿಸನ್ಮೆಂಟ್ ಮಾಡೋಂಥ ಕೇಸ್ಗಳಲ್ಲ, ಅಫೆನ್ಸ್ಗಳಲ್ಲ. ಆದ್ದರಿಂದ More than 7 years imprisonment ಇಲ್ಲ ಅಂದಾಗ ಅವ್ರನ್ನ ಜೈಲಿನಲ್ಲಿ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಂಡ್ ಅನದರ್ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಹೇಳ್ಬೇಕಂದ್ರೆ, ಅವರ ವಯಸ್ಸಾದ ತಾಯಿ ಇದ್ದಾಳೆ, ಭಾವನಾತ್ಮಕವಾಗಿ ಅವರಿಗೆ ನೋವಾಗುತ್ತೆ. ಈಗ ದಸರಾ, ಮನೆಯಲ್ಲಿ ಮಗ ಇಲ್ಲ ಅಂದ್ರೆ ಎಷ್ಟು ನೋವಾಗುತ್ತೆ. ಆಮೇಲೆ ಹೆಂಡತಿ, ಹೆಂಡತಿ ಬಿಡೋಣ, ಸಣ್ಣ ಮಗ ಇದ್ದಾನೆ, ಎಲ್ಲರಿಗೂ ಮಕ್ಕಳಿದಾವಲ್ರಿ, ಪಾಪ 16 ವರ್ಷದ ಮಗು ಇದೆ. ಸೊ ಈ ಗ್ರೌಂಡ್ ಮೇಲೆ ಮತ್ತೆ ಇನ್ನು ಮೆಡಿಕಲ್ ಗ್ರೌಂಡ್ ಅಪ್ಪ ಅಂದ್ರೆ ಅವ್ರ ಕಾಲಿದೆ, ಕೈ ಇದಾಗಿದೆ, ಫ್ರ್ಯಾಕ್ಚರ್ ಆಗಿದೆ. ಅದು ಇನ್ಫೆಕ್ಷನ್ ಆಗಿ ಏನಾರ ಪ್ರಾಬ್ಲಮ್ ಆದರೆ it will be big issue. ಅವ್ರಿಗೇನಾರ ಆದ್ರೆ ಆರೋಗ್ಯಕ್ಕೆ ಸಮ ಆಗಿ ನಾಳೆ ಸೆಪ್ಟೋಸಿಮಿಯಾ ಅಂತಂದೇಳಿ ಸೆಪ್ಟಿಕ್ ಆದರೆ, ಬಾಡಿ ಎಲ್ಲ ಸೆಪ್ಟೋಸಿಮಿಯಾ ಆದರೆ, ಅವ್ರಿಗೆ ಅಕಸ್ಮಾತ್ ಕಾಸ್ ಆಫ್ ಡೆತ್ ಆದರೆ ಬಹಳ ಕಷ್ಟ ಆಗುತ್ತೆ. ಸೊ ಆದ್ರಿಂದ ಒಳಗೆ ಮೆಡಿಸಿನ್ ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ ಅಂದರೆ ಅದೇ ಫ್ರ್ಯಾಕ್ಚರ್ ಇಂಜುರಿ ಸೆಪ್ಟಿಸಿಮಿಕ್ ಆಗಿ ಬಾಡಿಯ ರೆಸಿಸ್ಟೆನ್ಸ್ ಪವರ್ ಕಳ್ಕೊಂಡು ಏನಾದರೂ ತೊಂದರೆ ಆದರೆ ಈ ಪ್ರಾಸಿಕ್ಯೂಷನ್ನರೇ ಕಾರಣ ಆಗ್ತಾರೆ. ಪ್ರಾಸಿಕ್ಯೂಷನ್ನರ್ ಎಷ್ಟು ಟೈಟ್ ಅಬ್ಜೆಕ್ಷನ್ ಹಾಕ್ತಾರೆ ಆ ಮೆಡಿಕಲ್ ಗ್ರೌಂಡ್ ಮೇಲೆ ಅವರು ನೋಡ್ಕೊಂಡು ಅದನ್ನು ಕೌನ್ಸಿಲಿಂಗ್ ಮಾಡಿ, what is the status of the fracture and injury. ಯಾಕಂದ್ರೆ ಇಂಜುರಿ ಒಳಗಡೆ ಫ್ರ್ಯಾಕ್ಚರ್ ಆಗಿದ್ರು ಕೂಡ ಅಲ್ಲಿ ಇನ್ಫೆಕ್ಷನ್ ಆಗಿ ಅಲ್ಲಿ ಸೆಪ್ಟಿಸಿಮಿಕ್ ಆಕ್ಯಂತ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತದೆ. Whether he suffering from the sugar etc ಏನು ಅದು ನಮಗೆ ಗೊತ್ತಿಲ್ಲ. ಬ್ಯಾಕ್ ಹಾಕಿದೆ, ಅವರೆಲ್ಲ ಫೈಟಿಂಗ್ ಗೀಟಿಂಗ್ ಮಾಡ್ಬೇಕಾದ್ರೆ ಕೆಲವೊಂದು ಇಂಜುರಿಯನ್ನ ನೋಡ್ಕೊಂಡಿದ್ದಾರೆ. ಆ ಕಾರಣದಿಂದ ಈ ಮಾನ್ಯ ಸೆಷನ್ಸ್ ನ್ಯಾಯಾಲಯ, ಸಿಟಿ ಸಿವಿಲ್ ಕೋರ್ಟ್ 57, Honourable Sessions and District Judge Court, so ಅವರು ಇದರಲ್ಲಿ ಈ ಕಾರಣಗಳ ಮೇರೆಗೆ ಜಾಮೀನನ್ನ ಮಾಡಬಹುದು ಅಂತ 95% ನನಗೆ ಹೋಪ್ಸಿದೆ. ಕೇಸ್ ಏನಾಯ್ತು ಎಂತು ಅಂತ ಕೇಳ್ತಕ್ಕಂಥ ನಮ್ಮ ದರ್ಶನ್ ಅವರ ಅಭಿಮಾನಿಗಳಿಗೂ ಮತ್ತು ಕನ್ನಡಿಗರಿಗೂ ಕಾನೂನಿನ ವಿಶ್ಲೇಷಣೆಯನ್ನು ಮಾಡಿದ್ದೀನಿ.